Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಏನಂದ್ರೆ, ಹಿಂದೂ ಧರ್ಮದಲ್ಲಿ ನಾವು ಪ್ರತಿ ದಿನಕ್ಕೆ ಸಂಬಂಧಪಟ್ಟ ಹಾಗೆ ಬಣ್ಣಗಳನ್ನ ನೋಡ್ಬೋದು. ಈ ಬಣ್ಣಗಳು ನಾವು ಪ್ರತಿದಿನ ಅಂದ್ರೆ ಪ್ರತಿ ವಾರದ ದಿನ ಪೂಜಿಸುವಂತಹ ದೇವರೊಂದಿಗೆ ನಿಕಟವಾದ ಸಂಬಂಧವನ್ನ ಹೊಂದಿರುತ್ತೆ. ಉದಾಹರಣೆಗೆ ಸೋಮವಾರದಂದು ನಾವು ಶಿವದೇವರನ್ನ ಪೂಜಿಸುತ್ತೇವೆ. ಅಲ್ಲಿ ಬಿಳಿ ಬಣ್ಣವು ಅವುಗಳೊಂದಿಗೆ ಸಂಬಂಧವನ್ನ ಹೊಂದಿರುತ್ತೆ. ಇನ್ನು ಮಂಗಳವಾರವು ಕೆಂಪು ಬಣ್ಣ, ಇನ್ನು ಬುಧವಾರ ಹಸಿರು ಬಣ್ಣ, ಹಳದಿ ಗುರುವಾರ, ಇನ್ನು ಶುಕ್ರವಾರದಂದು ತಿಳಿ ನೀಲಿ, ಇನ್ನು ಶನಿವಾರದಂದು ಕಪ್ಪು ಬಣ್ಣ, ಅದೇ ರೀತಿಯಲ್ಲಿ ಭಾನುವಾರ ಕಿತ್ತಳೆ ಬಣ್ಣ. ಹಾಗಾದ್ರೆ ಬನ್ನಿ, ವಾರದ ದಿನಗಳು ಮತ್ತು ಅವುಗಳಿಗೆ ಸಂಬಂಧಪಟ್ಟಂತಹ ಬಣ್ಣಗಳು ಮತ್ತು ದೇವರುಗಳ ಬಗ್ಗೆ ತಿಳಿಯೋಣ. ಮೊದಲನೆಯದಾಗಿ ಸೋಮವಾರ ಶಿವ ಮತ್ತು ಚಂದ್ರನೊಂದಿಗೆ ಸಂಬಂಧಿಸಿದೆ ಮತ್ತು ಆಯ್ಕೆ ಮಾಡಿದ ಬಣ್ಣವು ಬಿಳಿಯಾಗಿರುತ್ತೆ. ಇತರ ಆದ್ಯತೆಗಳು ನೀಲಿ ಬಣ್ಣ, ಹಸಿರು ಬಣ್ಣ ಮತ್ತು ಗುಲಾಬಿ ಬಣ್ಣದ ತೆಳು ಛಾಯೆಗಳು. ಎರಡನೆಯದಾಗಿ ಮಂಗಳವಾರ. ಮಂಗಳವಾರವು ಮಂಗಳನೊಂದಿಗೆ ಸಂಬಂಧವನ್ನ ಹೊಂದಿದೆ. ಇನ್ನು ಈ ದಿನದ ಬಣ್ಣವು ಕೆಂಪಾಗಿರುತ್ತೆ. ಇದರ ಹೊರತಾಗಿ ನೀವು ಕಿತ್ತಳೆ ಅಥವಾ ಗುಲಾಬಿ ಬಣ್ಣದ ಪ್ರಕಾಶಮಾನವಾದ ಛಾಯೆಗಳ ಬಟ್ಟೆಗಳನ್ನು ಕೂಡ ಈ ದಿನ ಧರಿಸಬಹುದು. ಮೂರನೆಯದಾಗಿ ಬುಧವಾರ. ಬುಧವಾರವು ಬುಧನೊಂದಿಗೆ ಸಂಬಂಧವನ್ನ ಹೊಂದಿದೆ. ಇನ್ನು ಹಸಿರು ಅಥವಾ ಪಿಯರ್ ಗ್ರೀನ್ ದಿನದ ಪ್ರಮುಖ ವರ್ಣವಾಗಿದೆ. ಇನ್ನು ಸೂಚಿಸಲಾದ ಇತರ ಬಣ್ಣಗಳು ಅಂದ್ರೆ ನೀಲಿ, ಬೂದು ಮತ್ತು ಕಂದು ಬಣ್ಣದ ಸೌಮ್ಯ ಟೋನ್ಗಳಾಗಿರುತ್ತೆ. ನಾಲ್ಕನೆಯದಾಗಿ ಗುರುವಾರ. ಗುರುವಾರವು ಗುರುವಿನೊಂದಿಗೆ ಸಂಬಂಧವನ್ನ ಹೊಂದಿದೆ. ಇನ್ನು ಹಳದಿ ಬಣ್ಣವು ಈ ದಿನದ ಬಣ್ಣವಾಗಿರುತ್ತೆ. ಇನ್ನು ಇತರ ಆದ್ಯತೆಗಳು ಅಂದ್ರೆ ಕಿತ್ತಳೆ ಬಣ್ಣ ಮತ್ತು ಗೋಲ್ಡನ್ ಬಣ್ಣ. ಐದನೆಯದಾಗಿ ಶುಕ್ರವಾರ. ಶುಕ್ರವಾರವು ಶುಕ್ರನೊಂದಿಗೆ ಸಂಬಂಧವನ್ನ ಹೊಂದಿದೆ. ತಿಳಿ ನೀಲಿ ಬಣ್ಣ ಮತ್ತು ಬಿಳಿ ಬಣ್ಣಕ್ಕೆ ಆದ್ಯತೆಯನ್ನ ನೀಡಲಾಗುತ್ತೆ. ಆರನೆಯದಾಗಿ ಶನಿವಾರ. ಶನಿವಾರವು ಪ್ರಸಿದ್ಧವಾಗಿ ಶನಿ ದೇವರೊಂದಿಗೆ ಸಂಬಂಧವನ್ನ ಹೊಂದಿದೆ. ಹಾಗಾಗಿ ಈ ದಿನದ ಬಣ್ಣವು ಕಪ್ಪು, ಅಂದ್ರೆ ಕಪ್ಪು ಮೊದಲ ಆದ್ಯತೆ ಆಗಿರುತ್ತೆ. ಇದರ ಹೊರತಾಗಿ ಕಡು ನೀಲಿಯು ನಂತರದ ಆದ್ಯತೆ ಆಗಿರುತ್ತೆ. ಕೊನೆಯದಾಗಿ ರವಿವಾರ. ರವಿವಾರವು ಸೂರ್ಯನೊಂದಿಗೆ ಸಂಬಂಧವನ್ನ ಹೊಂದಿದೆ. ಆದ್ಯತೆಯ ಮೊದಲ ಬಣ್ಣ ಕಿತ್ತಳೆ, ನಂತರದಲ್ಲಿ ಕೆಂಪು, ಹಳದಿ ಮತ್ತು ಗುಲಾಬಿ ಮತ್ತು ಮರೂನ್ ಬಣ್ಣಗಳನ್ನು ಕೂಡ ಬಳಸಬಹುದು. ಇನ್ನು ಈ ದಿನಕ್ಕೆಲ್ಲ ಸಂಬಂಧಪಟ್ಟ ಹಾಗೆ ನೀವು ನಿರ್ದಿಷ್ಟ ಬಣ್ಣದ ಹೂಗಳನ್ನು ಇಟ್ಟುಕೊಳ್ಳುವುದು ಮತ್ತು ಆ ದಿನದಂದು ಆ ಬಣ್ಣದ ಉಡುಪನ್ನು ಧರಿಸುವುದು ತುಂಬಾ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ.